ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಆಮೇಲೆ ಇವತ್ತೇನಪ್ಪಾ ಅಂದ್ರೆ ಈ ಗೇಜಿನ ಬಗ್ಗೆ ಹೇಳ್ಕೊಡ್ತೀನಿ. ಗೇಜ್ ಯಾವ ರೀತಿ ಮಾಡೋದು ಏನು ಅಂತ ಗೇಜಿನ ಬಗ್ಗೆ ಹೇಳ್ಕೊಡ್ತೀನಿ. ಆಮೇಲೆ ನೀವು ಬನ್ನಿ, ಹೋಯ್ತಾ ಹೋಯ್ತಾ ಹೇಳ್ತಾ ಇರ್ತೀನಿ. ಈ ಗೇಜ್ ಎಲ್ಲಾನು ಕಮ್ಮಿ ದುಡ್ಡಲ್ಲಿ ಮಾಡ್ಬೋದು ನೀವು. ನಾನು ನೋಡಿದೀನಿ ಸುಮಾರು ಇದು ವಿಡಿಯೋದಲ್ಲಿ ನೋಡಿದೀನಿ, ಅಲ್ಲಿ ತರಿಸ್ಬೋದು 25,000 30,000 ಈ ಗೇಜು ಅಂತ ಎಲ್ಲ ಹೇಳ್ತಾರೆ. ಅವ್ರು ಅಲ್ಲಿಂದ ರೆಡಿ ಮಾಡಿ ಕೊಟ್ ಕಳಿಸ್ತಾರೆ, ಬರೀ ಆನ್ಲೈನ್ ಅಲ್ಲಿ ಹಾಕಿದ್ರೆ ಸಾಕು ಬರುತ್ತೆ ಅಂತಾರೆ. ಹಂಗೆಲ್ಲ ಏನು ಹೋಗೋ ಅವಶ್ಯಕತೆ ಇಲ್ಲ, ಸಾಕು ನಮ್ಗೆ. ಈಗ ಈ ಗೇಜ್ ಆ ಗೇಜಿನ ತಕ್ಕನಾಗಿ ನಾವೇನು ಇದ್ ಮಾಡ್ತಾ ಇಲ್ಲ. ಆ ಗೇಜಿನ ತಕ್ಕನಾಗಿ ಮಾಡಿದಾಗ ಅದಕ್ಕೆ ತಗಡಿಗೆ ಮ್ಯಾಟ್ ಬರುತ್ತೆ, ಮ್ಯಾಟ್ ಆಗಿರ್ಬೋದು. ಆಮೇಲೆ ಈ ಕಡೆ ಎಲ್ಲ ಸೈಡಿಗೆಲ್ಲ ಇದು ಪ್ಲಾಸ್ಟಿಕ್ ಮ್ಯಾಟ್ ತರ ಬರುತ್ತೆ ಏಕ, ಅದನ್ನೆಲ್ಲ ಹಾಕಿ ಮಾಡಿದಾಗ ಅದು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಈಗ ಇದಕ್ಕೆ ಇದೇ ತುಂಬಾ ಚೆನ್ನಾಗಿದೆ ಗೇಜು, ಏನ್ ತೊಂದ್ರೆ ಇಲ್ಲ ನನಗೆ ಗೊತ್ತಿರಂಗೆ. ಈ ಗೇಜಿನ ತೀರಾ ಕಮ್ಮಿ ರೇಟ್ ಅಲ್ಲಿ ಮಾಡ್ಬೋದು, ಯಾವ್ದೇ ತೊಂದ್ರೆ ಇಲ್ದಂಗೆ. ಇದನ್ನೇ ಮಾಡಿದ್ರೆ ನಮ್ಗೆ ಉಪಯುಕ್ತ ಈಗ ಸದ್ಯಕ್ಕೆ. ನೀವು ಯಾರು ಹೊಸ್ದಾಗ್ ಮಾಡ್ತಾ ಇದ್ದೀರಾ ಈ ಗೇಜ್ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಈ ಗೇಜ್ ಮಾಡಾದ್ಮೇಲೆ ಬೇಕಾದ್ರೆ ನೀವು ಆ ಗೇಜಿಗೆ ಹೋಗಿರಂತೆ. ಇದ್ರಲ್ಲಿ ಸಕ್ಸಸ್ ಆದ್ರೆ ನೀವು ನೋಡಿ ಸಾಕಿ ಆದ್ಮೇಲೆ ಆ ಗೇಜಿಗೆ ಹೋಗಿ, ಏನ್ ತೊಂದ್ರೆ ಆಗಲ್ಲ ನಿಮ್ಗೆ ಯಾವ್ದೇ ಕಾರಣಕ್ಕೂ. ಅದಕ್ಕೋಸ್ಕರ ಈ ಗೇಜಿನ ಬಗ್ಗೆ ಹೇಳ್ಕೊಡ್ತೀನಿ. ಈ ಗೇಜಿನ ಹೆಂಗ್ ಮಾಡೋದು, ಎಷ್ಟ್ ಕಬ್ಬಣ ತಾಳುತ್ತೆ, ಯಾವ ರೀತಿ ಮಾಡ್ಬೇಕು, ಇಲ್ಲ ಅದನ್ನ ಮಾಡೋರು ಯಾರು, ಅದನ್ನು ಬೇಕಾದ್ರೆ ನಂಬರ್ ಹಾಕ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ಅದನ್ನು ನಂಬರ್ ಹಾಕೊಡ್ತೀನಿ. ಅವ್ರು ನೀವ್ ಎಲ್ಲೇ ಇದ್ರು ಬಂದು ನಿಮ್ಗೆ ಸರ್ವಿಸ್ ಕೊಡ್ತಾರೆ. ಇದನ್ನ ಪ್ರತಿಯೊಂದು ಮಾಡಿ ನಿಮ್ಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ ಅವ್ರಿಗಾದ್ರೆ. ನೀವು ಪ್ರತಿಯೊಂದು ಹೇಳಿದ್ರೆ ಸಾಕು, ಹಿಂಗ್ ಗೇಜ್ ಮಾಡಿದ್ರಲ್ಲ ಶರತ್ ಅವ್ರಿಗೆ ಅಂದ್ರೆ ಅವರೇ ಮಾಡಿ ನಿಮ್ಗೆ ಗೇಜಿನ ಇಟ್ಕೊಟ್ ಬರ್ತಾರೆ. ನಿಮ್ಗೆ ಅವರಿಂದ ಸರ್ವಿಸ್ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ. ನೀವು ನಮ್ಗೆ ವಿಡಿಯೋದ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಮಾಡಿದ್ವಿ ಪೂರ್ತಿ. ಅದಕ್ಕೆ ನಾನು ಹೇಳ್ತಾ ಇರೋದು. ಬನ್ನಿ, ಇದ್ ನೋಡಿ, ರಾತ್ರಿ ಮರಿ ಹಾಕೊಂಡದ್ದು ಇದು 9 ಹಾಕಿದೆ. ರಾತ್ರಿ ನಾವ್ ಇತ್ತಿಲ್ಲ, ಹಂಗೆ ಮರಿ ಹಾಕಿದೆ, 9 ಮರಿ ಹಾಕಿದೆ. ನಿಮ್ಗೆ ಹಿಂಗೂ ಹಾಕೋಬಹುದು, ಏನ್ ತೊಂದ್ರೆ ಇಲ್ಲ. ಗೇಜ್ ಅಲ್ಲಿ ಇದ್ರೆ ಯಾವ್ದೇ ಪ್ರಾಬ್ಲಮ್ ಇಲ್ಲ ನಿಮ್ಗೆ ಈ ತರ ಗೇಜ್ಗಳಲ್ಲಿದ್ರೆ. ಯಾಕಪ್ಪ ಅಂದ್ರೆ ನೀವು ಬಂದ್ ನೋಡ್ಲೇಬೇಕು ಅನ್ನೋ ಉದ್ದೇಶನೇ ಇಲ್ಲ ಗೇಜ್ ಅಲ್ಲಿ ಇದ್ರೆ. ಅವೇ ಮರಿ ಹಾಕೊಂಡಿರ್ತವೆ, ಯಾವ್ದೇ ತೊಂದ್ರೆ ಇಲ್ಲ. ಆಮೇಲೆ ನೀವು ರೂಮ್ ಅಲ್ಲಿ ಬಿಟ್ರೆ ಈ ಗೇಜಿಗೆ ಏನಪ್ಪಾ ಅಂದ್ರೆ ನೀವು ರೂಮ್ ಅಲ್ಲಿ ಬಿಟ್ರೆ ರೂಮ್ ಅಲ್ಲಿ ಮನೆ ಕಳದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಸತ್ತೋಯ್ತವೆ. ಈಗ ಸಾಯೋ ಸಾಧ್ಯತೆ ಜಾಸ್ತಿ. ಯಾಕಪ್ಪ ಅಂದ್ರೆ ಹಂದಿಗೆ ಅಷ್ಟು ಸೆನ್ಸಿಟಿವ್ ಇರಲ್ಲ ಬಾಡಿಲಿ. ಈಗ ರಂಧ್ರಗಳು ಯಾಕೆ ನಾವು ಈಗ ಮನೆ ನಮಗ್ ಟಚ್ ಆದ್ರೆ ಗೊತ್ತಾಗುತ್ತೆ, ಏನ್ ಟಚ್ ಆಯ್ತೈತೆ ಅಂತ ನಮಗೆ ಗೊತ್ತಾಗುತ್ತೆ. ಇದು ಕಬ್ಬಣ ಟಚ್ ಆದ್ರೆ ನಮಗೆ ಗೊತ್ತಾಗುತ್ತೆ ಯಾಕೆ ಟಚ್ ಆಯ್ತೈತೆ ಅಂತ. ಯಾಕೆಂದ್ರೆ ನಮ್ ಬಾಡಿಲಿ ಬೆವರು ಗ್ರಂಥಿಗಳು ಜಾಸ್ತಿ ಎಲ್ಲಾ ತಲ್ಲೂ ಇರ್ತವೆ, ಸೆನ್ಸಿಟಿವ್ ಇರುತ್ತೆ ನಮ್ ಬಾಡಿಲಿ. ಹಂದಿಗಳಲ್ಲಿ ಸೆನ್ಸಿಟಿವ್ ಇರಲ್ಲ, ಅದಕ್ ಬರೀ ಮುಷ್ಲಿಂ ಮಾತ್ರ, ಇಷ್ಟ ಅಗಲ ಮುಷ್ಲಿಂ ಮಾತ್ರ, ಅದು ಕಿರ್ಚೋದೇನು ಅದ್ ಮಾತ್ರ ಗೊತ್ತಾಗುತ್ತೆ. ಅದರಿಂದ ಏನಪ್ಪಾ ಅಂದ್ರೆ ನೀವು ಈ ತರ ಗೇಜ್ಗಳನ್ನ ಮಾಡ್ಸಿದ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ.
ಯಾಕಪ್ಪ ಅಂದ್ರೆ ರಾತ್ರಿ ಮರಿ ಹಾಕಿರೋದ್ ನೋಡಿ, ಯಾವ್ದು ಒಂದ್ ಮರಿನೂ ಮನಿಕಂಡ್ ಸತ್ತಿಲ್ಲ. ಯಾಕೆಂದ್ರೆ ಮರಿ ಅದು ಎದ್ದ ತಕ್ಷಣ ಮರಿ ಹೊರಗಡೆ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಆಗ ಯಾಕೆ ಹೊರಗಡೆ ಬರುತ್ತೆ ಅಂತ ನಿಮ್ಗೆ ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ. ಎದ್ದ ತಕ್ಷಣ ಹೊರಗಡೆಗೆ ಬರುತ್ತಲ್ಲ ಮರಿ, ಆಗ ಮತ್ತೆ ಮನಗಿದ ತಕ್ಷಣ ಹೋಗಿ ಹಾಲು ಕುಡಿಯುತ್ತೆ. ಅದರಿಂದ ನಿಮ್ಗೆ ರಾತ್ರಿ ಹೊತ್ತು ಮನಗ್ಸಂದ್ರೆ ಯಾವ್ದೇ ತೊಂದರೆ ಆಗಲ್ಲ. ನೀವು ರಾತ್ರಿ ಹೊತ್ತು ಯಾವ್ದಾರು ಯೂಸ್ ಮಾಡಿ, ರಾತ್ರಿ ಹೊತ್ತು ಒಂದ್ ಮರಿನೂ ಸತ್ತಿರಲ್ಲ ನಿಮ್ಗೆ. ಅದೇ ನೀವು ಬೇಕಾದ್ರೆ ಕಂಪಾರ್ಟ್ಮೆಂಟ್ ಬಿಟ್ಟು ಗೂಡಿಗೆ ಹಾಕಿ ನೋಡಿ, ಒಂದು ಎರಡ್ ಮರಿ ಮನಿಕಂಡ್ ಸತ್ತಿರೋದು, ಮತ್ತೆ ಇಲ್ಲ ಅದು ಹಾಕ್ಬೇಕಾದ್ರೆ ಕಚ್ಚಾಕ್ಬಿಡೋದು, ಎಲ್ಲದಕ್ಕೂ ನೋವು ಬರುತ್ತೆ. ಫಸ್ಟ್ ಒಂದ್ ಮರಿ ಎರಡ್ ಮರಿ ಹಾಕ್ಬೇಕಾದ್ರೆ ತುಂಬಾ ಪೇನ್ ಬರುತ್ತೆ. ಒಂದ್ ಮರಿ ಹಾಕಿದಾಗ ಕಚ್ಚೋ ಚಾನ್ಸಸ್ ಇದೆ. ಆಮೇಲೆ ಎರಡನೇ ಮರಿ ಮೂರನೇ ಮರಿಯಿಂದ ಕಚ್ಚಲ್ಲ, ಫಸ್ಟ್ನೇ ಮರಿ ಮುಂದಕ್ಕೆ ಹೋಗ್ಬಿಡ್ತವೆ. ಈ ಗೂಡಲ್ಲಾದ್ರೆ ತಿರ್ಕೊಳಕ್ಕೆಲ್ಲ ಟೈಮ್ ಇರುತ್ತೆ, ಅದರಿಂದ ಕಚ್ಬಿಡುತ್ತೆ. ಅದೇ ಇದ್ರೊಳಗೆ ತಿರ್ಕೊಳಕ್ ಆಗಲ್ಲ, ಅವಾಗ ಸಡನ್ ಆಗಿ ತಿರ್ಗಕ್ಕೆ ಆಗಲ್ಲ. ನಾವು ಸಣ್ಣ ಹಂದಿ ಆದ್ರೆ ತಿರ್ಕೊಳಕ್ ಆಗಲ್ಲ, ಅದರಿಂದ ಮುಂದ್ಗಡೆ ಹೋದ್ರೆ ಕಚ್ಚಲ್ಲ ಅವು ಮೇನ್ ಆಗಿ. ಅದರಿಂದ ನಾನು ಹೇಳ್ತಾ ಇದೀನಿ, ಗೇಜ್ ಮಾಡಿಸಿ, ಗೇಜ್ ಉತ್ತಮ. ಇದು ಗೇಜನ್ ಹೆಂಗ್ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಈಗ ಎಷ್ಟಡಿ ಉದ್ದ ಐತೆ ಏನು ಅಂತ ನೋಡಿ. ಇದು 7 ಅಡಿ ಉದ್ದ ಇರುತ್ತೆ ಗೇಜು. 7 ಅಡಿ ಇದು ಉದ್ದ 7 ಅಡಿ ಬರುತ್ತೆ. ಬೇಕಾದ್ರೆ ನಿಮ್ಗೆ ಟೇಪ್ ಹಾಕಿ ತೋರಿಸ್ತೀನಿ ಬನ್ನಿ. ಪ್ರತಿ ಒಂದ್ ಗೇಜಿನೂ ಅಷ್ಟೇ 7 ಅಡಿ ಉದ್ದ ಇರುತ್ತೆ. ಇದು ಉದ್ದ 7 ಅಡಿ, 4 ಅಡಿ ಹೈಟ್ ಇರುತ್ತೆ. 4 ಅಡಿ ಹೈಟ್ ಇದ್ರೆ ಅರ್ಧ ಅಡಿ ಭೂಮಿ ಒಳಕ್ ಹೋಗುತ್ತೆ, ಇನ್ 3.5 ಅಡಿ ಹೈಟ್ ಉಳ್ಕೊಳ್ಳುತ್ತೆ. ಆಮೇಲೆ ಇದಕ್ಕೊಂದು ಗೇಟು, ನೀವು ಲಾಕ್ ಹಾಕಂಗಾರ ಮಾಡ್ಕೋಬಹುದು, ಇದನ್ನಾರ ಮಾಡ್ಕೋಬಹುದು, ಇನ್ನೊಂಥರ ಲಾಕು ಐತೆ, ಅದನ್ನು ತೋರಿಸ್ತೀನಿ ಬೇಕಾರೆ, ಅದನ್ನ ಮಾಡ್ಕೋಬಹುದು. ಇದು ಗೇಟು. ಇದು ಎಷ್ಟು ಅಡಿನಪ್ಪ ಅಂದ್ರೆ ನಿಮ್ಗೆ ಇದ್ ನೋಡಿ 30 ಇಂಚು. ನಿಮ್ಗೆ ಸಣ್ಣ ಹಂದಿ ಆದ್ರೆ 26 ಇಂಚ್ ಸಾಕು. ದೊಡ್ಡ ಹಂದಿ ಆದ್ರೆ ಸರ್ ನಮ್ಮ ಹತ್ರ ಇರೋಲ್ಲ ದೊಡ್ಡ ಹಂದಿ ಅಂದ್ರೆ 30 ಇಂಚು ಅಗ್ಲ ಇಟ್ಕೊಂಡ್ರೆ ಸಾಕು, ಆಯ್ತಾ? ಆಮೇಲೆ ನೀವ್ ಇಷ್ಟೇ ಮಾಡ್ಬೇಕು ಅನ್ನೋದೇನಿಲ್ಲ. ನಿಮ್ಗೆ ದಪ್ಪ ಹಂದಿ ಆದ್ರೆ 1 ಇಂಚ್ 2 ಇಂಚ್ ಜಾಸ್ತಿ ಮಾಡ್ಕೋಬಹುದು, ಸಣ್ಣ ಹಂದಿ ಆದ್ರೆ 1 ಇಂಚ್ 2 ಇಂಚ್ ಕಮ್ಮಿ ಮಾಡ್ಕೋಬಹುದು. ಆಮೇಲೆ ಗೇಟು ಅಷ್ಟೇ 30 ಇಂಚ್ ಬರುತ್ತೆ ಇದು. ಆಮೇಲೆ ಇವೆಲ್ಲ 8-8 ಇಂಚ್ ಡಿಸ್ಕ್ ಅದು, 8-8 ಇಂಚು. ಈ ಜಾಲ್ರಿ ಏನಕ್ಕಪ್ಪ ಇಡ್ಸಿರೋದು ಅಂದ್ರೆ ಮರಿ ಹಾಕ್ದಾಗ ಹೊರಗಡೆಗೆ ಬರ್ಬಾರ್ದು, ಆಮೇಲೆ ಮರಿ ದಪ್ಪ ಆಗಂಟ ಒಳಗಡೆಲೇ ಇರ್ಬೇಕು, ಹೊರಗಡೆಗೆ ಬರ್ಬಾರ್ದು. ಅದಕ್ಕೋಸ್ಕರ ಈ ಜಾಲ್ರಿ 1.5 ಅಡಿ ಜಾಲ್ರಿ ಹಾಕ್ಸಿದ್ರಿಂದ ಇದು 1.5 ಅಡಿ ಹೈಟ್ ಐತೆ. ಆಮೇಲೆ ಇದು ಇಲ್ಲಿ ಐತಲ್ಲ, ಇದು 8 ಇಂಚು, 8 ಇಂಚ್ ಗ್ಯಾಪ್ ಕೊಡ್ಸಿದೀನಿ. ಆಮೇಲೆ ಈ ರಾಡನ್ನ ಜಾಸ್ತಿ ಯೂಸ್ ಮಾಡಿಲ್ಲ ನಾವು. ಈ ರಾಡನ್ನ ಜಾಸ್ತಿ ಯೂಸ್ ಮಾಡಿದ್ರೆ ಇದು ಹಾಕೊಂಡಿದ್ವಿ. ಬೇಕಾದ್ರೆ ನೀವು ರಾಡನ್ನ ಈ 3 ರಾಡನ್ನ ಉಪಯೋಗಿಸಿದೀನಲ್ಲ, 7 ಅಡಿ ಉದ್ದ ಐತಲ್ವಾ, ಈ 3 ರಾಡಿಗೆ ಇನ್ 2 ರಾಡ್ ಉಪಯೋಗಿಸಿದ್ರೆ ಈ ರಾಡ್ಗಳು ಬೇಕಾಗಲ್ಲ ನಿಮ್ಗೆ. ಈ ರಾಡ್ಗಳು ಏನು ಅವಶ್ಯಕತೆ ಇಲ್ಲ ಇನ್ 2 ರಾಡ್ ಉಪಯೋಗಿಸಿದ್ರೆ, ಆಯ್ತಾ? ಇದನ್ನು ಅಷ್ಟೇ, ನೀವು ಇನ್ನು 36 ಇಂಚ್ ಐತೆ ಉದ್ದ ಈ ರಾಡ್ಗಳು, 8 ಇಂಚ್ ಅಗಲ ಐತೆ, ಉದ್ದ 36 ಇಂಚ್ ಐತೆ.
ಆಮೇಲೆ ಇದು ಒಂದ್ 8 ಇಂಚಿಗೆ ಒಂದೈತೆ, ಉದ್ದ 36 ಇಂಚು. ಆಮೇಲೆ ಇಲ್ಲಿ 9 ಇಂಚ್, ಎಷ್ಟು 9 ಇಂಚ್ ಗ್ಯಾಪ್ ಬಿಟ್ಟಿದೀವಿ. ಈ ರಾಡಿನ ತಳಿಗೆ 9 ಇಂಚ್ ಗ್ಯಾಪ್ ಐತೆ. ಆ 9 ಇಂಚ್ ಗ್ಯಾಪ್ ನ ನೀವು ಹಿಂಗ್ ಬೆಂಡ್ ಮಾಡ್ಕೋಬಹುದು ಬಿಟ್ಕೊಂಡ್ರೆ. ಯಾಕಪ್ಪ ಅಂದ್ರೆ ಮರಿ ಹಂದಿ ಹಿಂಗ್ ಮನಗ್ದಾಗ ಮರಿ ಹೊರಗಡೆ ರಿಲೀಸ್ ಆಗುತ್ತೆ. ಹಂದಿ ಮನೆ ಕಳುತ್ತಲ್ಲ, ಆಗ ಮರಿ ಹೊರಗಡೆ ರಿಲೀಸ್ ಆಗುತ್ತೆ ಹಿಂಗ್ ಬೆಂಡ್ ಮಾಡಿದ್ರೆ. ನೀ ಬೆಂಡ್ ಮಾಡ್ದವ್ರೆ ಏನಾಗುತ್ತಪ್ಪ ಅಂದ್ರೆ ಮರಿ ಅದಕ್ಕೆ ಈಗ ಹಂದಿ ಹಿಂಗ್ ಮನೆ ಕಳುತ್ತಲ್ವಾ, ಅದಕ್ ಬಂದು ಹತ್ತಂಡಿ ಆಗುತ್ತೆ, ಒತ್ಕೊಳ್ಳುತ್ತೆ. ಮರಿ ಅಷ್ಟ್ ಹೈಟ್ ಇರಲ್ಲ, ಅದರಿಂದ ಏನಾಗುತ್ತೆ ಹೊರಗಡೆ ರಿಲೀಸ್ ಆಗುತ್ತೆ ಮರಿ. ಅದು ಮನೆಗೆ ನಿಧಾನಕ್ಕೆ ಮನೆ ಕಳುತ್ತಲ್ವಾ, ಆಗ ಹೊರಗಡೆ ಫುಲ್ ರಿಲೀಸ್ ಆಗುತ್ತೆ, ಆಗ ಮರಿ ಆ ಕಡೆ ಈ ಕಡೆಗೆ ಹೋಗುತ್ತೆ. ಅದಕ್ಕೋಸ್ಕರ ಅದನ್ನ ಬೆಂಡ್ ಮಾಡಿರೋ ಉದ್ದೇಶ. 9 ಇಂಚ್ ಬಿಟ್ರೆ ನೀವು ಅದನ್ನ ನೀವೇ ಬೆಂಡ್ ಮಾಡ್ಕೋಬಹುದು ಕೈಲಿ ಅಲ್ಲಿಂದ. ಅದಕ್ಕೆ ಈ 3 ರಾಡಿನ ಉಪಯೋಗಿಸೋ ಬದಲಿಲ್ಲ ಅಂದ್ರೆ ಬೆಂಡ್ ಮಾಡಕ್ ಆಗಲ್ಲ. ಇವೆಲ್ಲ ರಿಸ್ಕ್ ಅಂದ್ರೆ ನೀವ್ ಇನ್ 2 ರಾಡ್ ಉಪಯೋಗಿಸಿದ್ರೆ ಸಾಕು. ಇನ್ 2 ರಾಡು, ಇಲ್ಗೊಂದ್ ರಾಡು, ಇಲ್ಲಾಂದ್ರೆ ಇಲ್ಲಿಂದ ಇದೈತಲ್ವಾ, ಇಲ್ಗೊಂದ್ ರಾಡು, ಇಲ್ಗೊಂದ್ ರಾಡು, ಅದನ್ನ ಒಂಚೂರು ತಳಿ ಕಾಯ್ಕೊಂಡು ಅಲ್ಗೊಂದ್ ರಾಡು, ಅಷ್ಟನ್ನು ಉಪಯೋಗಿಸಿದ್ರೆ ನೀವು ಇದನ್ನ ಬೆಂಡ್ ಮಾಡೋ ಅವಶ್ಯಕತೆ ಇರಲ್ಲ. ಇದೇನು ಈ ಸೆಂಟ್ರಿಗೆ ರಾಡ್ ಹಾಕ್ಲೇಬೇಕು, ಪಟ್ಟಿಗಳು ಹಾಕ್ಲೇಬೇಕು ಅನ್ನೋ ಉದ್ದೇಶ ಇರಲ್ಲ. ಅದಕ್ಕೋಸ್ಕರ ಈ ತರ ಉಪಯೋಗಿಸಿರೋದು. ಆಮೇಲೆ ಈ ಗೇಟು ನೀಟಾಗಿ ನೀವು ತೆಗಿಯಂಗೆ ಹಾಕಂಗೆ ಮಾಡ್ಕೋಬೇಕು. ಈ ಗೇಟನ್ನ ಹಿಂಗ್ ಸಿಗಾಕೋದು, ಹಿಂಗ್ ಅಂಟ್ ಹಾಕೋದು ಮೇಲಿಂದ ಅವೆಲ್ಲ ಮಾಡಕ್ ಹೋಗ್ಬೇಡಿ, ಕಮ್ಮಿ ದುಡ್ಡಾಗುತ್ತೆ ಅಂತ. ಇದು ತುಂಬಾ ಚೀಪಲ್ ಆಗೈತೆ, ಹೇಳ್ತೀನಿ ಎಷ್ಟ ಆಗೈತೆ ಅಂತ ಇದು ದುಡ್ಡು, ಆಯ್ತಾ? ಇದನ್ನ ಗೇಟ್ಗಳನ್ನ ಈ ರಾಡೆಲ್ಲ 8-8 ಇಂಚಿಗೆ ಹಾಕಬೇಕು. 8-8 ಇಂಚಿಗೆ ಹಾಕೊಂಡು 1.5 ಅಡಿ ಹಾಕಬೇಕು, ಆಯ್ತಾ? ಆಮೇಲೆ ಬನ್ನಿ ಮರಿಗೂಡಿಗೆ ಈ ಗೂಡ್ ಬೇಕು, ಮೈನ್ ಆಗಿ ಈ ಗೂಡ್ ಬೇಕು. ಏನು ಬೇಡ ಅಂತಾರೆ ಕೆಲವರು. ಈ ಗೂಡ್ ಇದ್ರೆ ಏನಪ್ಪಾ ಅಂದ್ರೆ ನೀವು ಮರಿ ಹಾಕಿದಾಗ 3ರಿಂದ 4 ದಿವಸ ಇದ್ರೊಳಗೆ ಕೂಡಾಕತ್ತಿರ್ಬೋದು. ಒಂದ್ 3 ದಿವಸನಾರ ಅಷ್ಟೇ, 2 ದಿವಸ ಇಲ್ಲ 3 ದಿವಸ ಕೊನೆ ಪಕ್ಷ, ಒಂದು ಮರಿನೂ ಸಾಯಲ್ಲ ನಿಮ್ಗೆ. ಇದ್ರೊಳಗೆ ಕಾಯ್ಕೊಂಡು ಇಲ್ಲಿ ನೋಡಿ ಲೈಟ್ ಇದೆ, ಈ ಲೈಟ್ ಬಿಡೋ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಈ ಲೈಟ್ ಇದ್ರೊಳಗ್ ಬಿಟ್ರೆ ಈ ಲೈಟ್ ಅಲ್ಲಿ ಮನಿಕತ್ತವೆ. ನಿಮ್ಗೆ ಯಾವಾಗ ಬೇಕು ದಿವಸಕ್ಕೆ 6ರಿಂದ 7 ಸಲ, ಒಂದ್ ಅವರ್ಗೆ ಒಂದೊಂದ್ ಸಲ ಹಾಲ್ ಕುಡಿಯಕ್ ಬಿಡ್ತಾ ಇರ್ಬೋದು, ಇಡ್ಕತಾ ಇರ್ಬೋದು, ಹಾಲ್ ಕುಡಿಯಕ್ ಬಿಡ್ತಾ ಇರ್ಬೋದು, ಇಡ್ಕತಾ ಇರ್ಬೋದು. ಇವನೇನಪ್ಪ ಹೆಂಗೆ ಹೇಳ್ತಾನೆ ಅಂದ್ರೆ ಇದ್ರಲ್ಲಿ ಆದಾಯ ಅಷ್ಟಿದೆ. ನೀವು ಒಂದ್ ಮರಿ ಸತ್ರೆ 5-6 ಸಾವಿರ ರೂಪಾಯಿ ದುಡ್ಡು ಹೋಗುತ್ತೆ. 5-6 ಸಾವಿರ ರೂಪಾಯಿಗೆ ಒಬ್ರು ಕೂಲಿ ಕೊಟ್ರೆ ಬರೀ ಮರಿ ಬಿಡೋದು ಇಟ್ಕೊಳ್ಳೋದೇ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ 10 ದಿನ ಒಬ್ಬ 10ರಿಂದ 21 ದಿನ ಬಿಟ್ಟು ಬಿಟ್ಟು ಕುಡಿಸ್ಬೋದು ಬೇಕಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದೀನಿ, ಮರಿ ಹಾಳ್ ಮಾಡ್ಕೋಬಿಡಿ. ಮರಿ ಹಾಳ್ ಮಾಡ್ಕೊಳ್ದೆ ಒಂದ್ ಮರಿನೂ ಸಾಯಲ್ಲ. ಇದ್ರಲ್ಲಿ ನೋಡಿ, ಇದ್ರಲ್ಲಿ ಎಷ್ಟ್ ಹಾಕಿತ್ತು, 10 ಮರಿ ಹಾಕಿತ್ತು, ಒಂದ್ ಮರಿ ಏನೋ ಪೀಚ್ ಹಾಕಿತ್ತು, 9 ಮರಿ ಹಾಕಿತ್ತು, 9 ಮರಿನೂ ಬದಿಕಂಡಿದೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಹಿಂಗ್ ಗೂಡೊಳಗ್ ನೋಡಿ ಅವೇ ಪಾಠ ಆಯ್ತವೆ. ಈ ಗೂಡೊಳಗ್ ಇದಾವೆ ಎಲ್ಲ ಮರಿ ನೋಡಿ, ಅವೇ ಹೋಯ್ತವೆ, ಅವೇ ಬರ್ತವೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಬೇರೆ ಉದ್ದೇಶ ಏನಿಲ್ಲ. ನೀವು ನೀಟಾಗಿ ಈ ತರ ಗೂಡ್ ಮಾಡ್ಕೊಂಡ್ರೆ ನಿಮ್ಗೆ ಸೇಫ್ಟಿ ಸಿಗುತ್ತೆ. ಅದ್ರೊಳಗೆ ಒಂದ್ ಚೀಲ, ಗೋಣಿ ಚೀಲ ಹಾಸಿದ್ರೆ ಸಾಕು. ಅದ್ರ ತಳಗಡಿಗೆ ಗೋಣಿ ಚೀಲ ಹಾಸಿದ್ರೆ ನಿಮ್ಗೆ ಅದೇ ಹೀಟ್ ಆಗುತ್ತೆ. ನೀವೇನ್ ಒಂದು 4ರಿಂದ ಒಂದು ಕಮ್ಮಿ ಒಂದು 10 ದಿವಸ ಕರೆಂಟ್ ಬಿಟ್ರೆ ಸಾಕು, ಆಮೇಲೆ ಏನ್ ಕರೆಂಟ್ ಬಿಡೋ ಅವಶ್ಯಕತೆ ಇರಲ್ಲ ನಿಮ್ಗೆ. ಅದೇ ಹೀಟ್ ಆಯ್ತಾ ಹೋಗುತ್ತೆ, ಏನ್ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ಈ ಸ್ಕ್ರೀನ್ ಎಲ್ಲ ನೀಟಾಗಿ ಮುಚ್ಕೊಳ್ಳಿ ಸಂಜೆ ಹೊತ್ತು, ಬೇಕಾದ್ರೆ ಬೆಳಿಗ್ಗೆ ಹೊತ್ತು ತಕ್ಕಳಿ, ಎರಡ್ ತರನು ಮಾಡ್ಬೋದು. ಆಮೇಲೆ ಅಲ್ಲಿ ತೊಟ್ಟಿ ಮಾಡಿ ಮುಂದ್ಗಡೆ ಫ್ರಂಟ್ ಅಲ್ಲಿ, ಏನಕ್ಕಪ್ಪ ಅಂದ್ರೆ ಅದು ನಿಪ್ಪಲ್ ಮಾಡಿದ್ರೆ ನಿಪ್ಪಲ್ ಮಾಡ್ಬೋದು. ನೀವು ನಿಪ್ಪಲ್ ಮಾಡಿದ್ರೆ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಸಂದು ನೀರ್ ಕುಡಿತಾ ಇರುತ್ತೆ. ನಿಪ್ಪಲ್ ಮಾಡಿದ್ರೆ, ನಿಪ್ಪಲ್ ಮಾಡಿದೀನಿ ನಾನು, ತೆಗ್ದಾಕಿದೀನಿ ನೋಡಿ, ಅಲ್ಲಿ ನಿಪ್ಪಲ್ಲು ಮಾಡಿದೀನಿ, ಆ ನಿಪ್ಪಲ್ ನಾನು ತೆಗ್ದಾಕಿದೀನಿ, ಫ್ರಂಟ್ ಅಲ್ಲಿ ನಿಪ್ಪಲ್ ಮಾಡಿದೀನಲ್ಲ ಕುಡಿಯಕ್ಕೆ, ಅದು ತೆಗ್ದಾಕಿದೀನಿ. ಯಾಕಪ್ಪ ಅಂದ್ರೆ ತೆಗ್ದಾಕಿರೋದು ಸಂದು ಅದನ್ನ ಮುಡ್ತಾ ಇರುತ್ತೆ ಹಿಂಗೆ, ಹಿಂಗ್ ಮುಡ್ತಾಗ ಮುಡ್ತಾಗ ನೀರ್ ಬರ್ತಾ ಇರುತ್ತೆ. ನಿಪ್ಪಲಲ್ಲಿ ಹಂಗೆ ಮಾಡೋದು, ನಿಪ್ಪಲ್ ಸಿಸ್ಟಮ್ ಅದಕ್ಕೋಸ್ಕರನೇ ಮಾಡೋದು, ಯಾವಾಗ ಬೇಕಾವಾಗ ನೀರ್ ಕುಡಿಬೋದು ಅಂತ. ನೀವ್ ಮರಿ ಹಾಕ್ದಾಗ ಆ ತರ ಮಾಡಿದ್ರೆ, ನಿಪ್ಪಲ್ ಸಿಸ್ಟಮ್ ಮಾಡಿದ್ರೆ ನೀರ್ ಇಲ್ಲೆಲ್ಲ ಗೊಜ್ಜೆ ಆಗುತ್ತೆ, ಇಲ್ಲೆಲ್ಲ ಹರಿಯುತ್ತೆ, ಹಿಂಸೆ. ನೀವೇ ಮೇವ್ ಹಾಕ್ದಾಗ, ಫೀಡ್ ಹಾಕ್ದಾಗ ಒಂದ್ ಟೈಮು, ಇನ್ ಮಧ್ಯಾಹ್ನ ಬಿಸಿಲು ಬಂದಾಗ ಒಂದ್ ಟೈಮು, ಇನ್ ಸಂಜೆ ಒಂದ್ ಟೈಮು, 3 ಟೈಮ್ ನೀರ್ ಕೊಟ್ರೆ ನಿಮ್ಗೆ ಯಾವ್ದೇ ತೊಂದ್ರೆ ಇರಲ್ಲ. ನೀವು 3 ಟೈಮ್ ನೀರ್ ಕೊಟ್ರೆ ಸಾಕು, ಹಂದಿಗೆ ಏನ್ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫ್ರೆಶ್ ನೀರ್ ಕೊಟ್ಟಂಗೂ ಆಗುತ್ತೆ, ನೀವು ನೀಟಾಗಿ ಮೇಂಟೈನ್ ಮಾಡ್ದಂಗೂ ಆಗುತ್ತೆ. ಅದೇ ನೀವು ನಿಪ್ಪಲಲ್ಲಿ ತೊಳಿತಿರೋ ಬಿಡ್ತಿರೋ ಕೆಲವು ಎಲ್ಲ ಬೇರೆ ಹಂದಿಗೆಲ್ಲ ನಡೆಯುತ್ತೆ. ಈ ಗಬ್ಬ ಮರಿ ಹಾಕಿರ್ತಾವಲ್ಲ, ಆ ಒಂದಿಗೆ ನೀಟ್ನೆಸ್ ನೀರ್ ಕೊಟ್ರು ಒಳ್ಳೇದು. ಆಮೇಲೆ ನಿಪ್ಪಲ್ ಕೊಟ್ರೆ ನೀವು ಗೂಡ ಇಡೀ ಗೂಡೆಲ್ಲ ಗಲೀಜಾಗಿರುತ್ತೆ, ನಿಮ್ಗೆ ಗೊತ್ತಿರಲ್ಲ ಯಾಕೆ ಗಲೀಜಾಯ್ತೈತೆ ಏನು ಅಂತ ಗೊತ್ತಾಗಲ್ಲ. ಆ ನಿಪ್ಪಲ್ ಸಿಸ್ಟಮ್ ಮಾಡಿ ಅಂತ ಹೇಳ್ತಾರೆ, ಮಾಡಿದ್ರೆ ಒಳ್ಳೇದೇ. ಆದ್ರೆ ಗೂಡೆಲ್ಲ ಗಲೀಜಾಗುತ್ತೆ, ಮರಿ ಹಾಕಿರೋ ಗೂಡು. ಆಗ ಏನಾಗುತ್ತೆ, ಉಚ್ಕೊಳ್ಳೋ ಸ್ಟಾರ್ಟ್ ಆಗುತ್ತೆ ಮರಿಗಳು. ನೀವು ಅದಕ್ಕೋಸ್ಕರ ನಿಪ್ಪಲ್ ಸಿಸ್ಟಮ್ ನ ಅದ್ ನಿಮ್ಗೆ ಬೇಕಾದಾಗ ಹಾಕೊಂಡು, ಬೇಡದಾಗ ಗಬ್ದಂದಿಗೆಲ್ಲ ಬೇಕಾದ್ರೆ ಹಾಕಿ, ಗಬ್ದಂದಿ ಕೂಡ ಹಾಕತ್ತಿರಲ್ಲ ಅವಾಗ ಹಾಕಿದ್ರೆ ನಡೆಯುತ್ತೆ. ಮರಿ ಹಂದಿಗೆ ತೆಗ್ದಾಕ್ಬಿಟ್ಟು ಹಂಗ್ ನೀರ್ ಕೊಟ್ರೆ ತುಂಬಾ ಚಂದ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಇದು ಲೈಟ್ ಬುಡ ವ್ಯವಸ್ಥೆ ಮಾಡಿದ್ರೆ ತುಂಬಾ ಒಳ್ಳೇದು. ಆಮೇಲೆ ಗೂಡನ್ನ ಈಗ ಹೇಳ್ದೆ ಅಲ್ವಾ ಗೇಜ್ ಬಗ್ಗೆ, ಇಷ್ಟು ಗೇಜ್ ಆಯ್ತು ಅಂತ, ಈ ಗೇಜ್ ಬಗ್ಗೆ ಹೇಳಿದೀನಿ ನಿಮ್ಗೆ. 30 ಇಂಚ್ ಅಗಲ ಇರ್ಬೇಕು, 4 ಅಡಿ ಉದ್ದ ಇರ್ಬೇಕು, ಅರ್ಧ ಅಡಿ ತಳಗಡಿಗೆ ಹೋಗುತ್ತೆ, ಇನ್ನ 3.5 ಅಡಿ ಮೇಲ್ಗಡೆ ಉಳಿಯುತ್ತೆ, ಏನ್ ತೊಂದ್ರೆ ಇಲ್ಲ. ಅಷ್ಟನ್ ಮಾಡಿದ್ರೆ ರೆಡಿ ಗೇಜ್ ನಿಮ್ಗೆ. ಈ ರಾಡನ್ನ ಉಪಯೋಗಿಸೋ ಬದಲು ಬೇಕಾದ್ರೆ ಇಲ್ಲಿಗೆ ಇನ್ನೊಂದ್ ರಾಡ್ ಹಾಕಿದ್ರೆ ಇಲ್ಲಿಗೆ ಇನ್ನೆರಡು ರಾಡ್ ಉಪಯೋಗಿಸಿದ್ರೆ ಸರಿಯಾಗುತ್ತೆ. ಆಮೇಲೆ ನೀವು ಗೇಜ್ ಮಾಡಿರ್ತೀರಾ, ಇದನ್ ಮಾಡಿರ್ತೀರಾ ಅನ್ಕೊಳ್ಳಿ, ಇದನ್ನು ಅಷ್ಟೇ 1.5 ಅಡಿ 2 ಅಡಿ ಹೈಟ್ ಮಾಡ್ಬೋದು, 1.5 ಅಡಿ ಮಾಡ್ಕೊಂಡು 2 ಅಡಿ ಮಾಡ್ಕೋಬಹುದು. ನಿಮ್ಗೆ ವಾಷಿಂಗ್ ಮಾಡಕ್ಕೆ ಈ ತಳಗಡೆ 1 ಇಂಚು 1.5 ಇಂಚ್ ಗ್ಯಾಪ್ ಉಟ್ಕೋಬೇಕು, ಮರಿ ಏನ್ ಅದ್ರೊಳಗಡೆ ಹೋಗಲ್ಲ. 1ರಿಂದ 1.5 ಇಂಚ್ ಗ್ಯಾಪ್ ಉಟ್ಕೋಬೇಕು. ಯಾಕಪ್ಪ ಅಂದ್ರೆ ಇದನ್ನ ತೊಳೆದಿದ್ದೆಲ್ಲ ಹೊರಗಡೆಗೆ ಹೋಗ್ಬೇಕು. ಇಲ್ಲಿ ನೀವು ಗೇಟ್ ಹತ್ರ ಒಂತ ಬಿಟ್ಟಿರ್ತೀರಾ ಅನ್ಕೊಳ್ಳಿ ಗ್ಯಾಪ, ಇಲ್ಲೆಲ್ಲ ಹಂಗೆ ತಡೆ ಇಡುತ್ತೆ, ಮತ್ತೆ ಅದನ್ನೆಲ್ಲ ವಾಶ್ ಮಾಡಿ ಇಲ್ಲಿ ಕಳಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ 1.5 ಇಂಚ್ ಗ್ಯಾಪ್ ಬಿಟ್ರೆ ನಿಮ್ಗೆ ವಾಶ್ ಮಾಡಿದ್ದೆಲ್ಲ ಆಚೆ ಕಡೆಗೆ ಹೋಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ, ಇದು ವಾಶ್ ಮಾಡಿದ್ ನೀಟಾಗಿ ವಾಶ್ ಮಾಡ್ಕೋಬೇಕು. ಆಮೇಲೆ ನಿಮ್ಗೆ ವಾಶಿನ ಬಗ್ಗೆ ತಿಳಿಸ್ಕೊಡೋಕೆ ಇನ್ನೊಂದ್ ದಿವಸ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ನನ್ನ ವಿಡಿಯೋನ. ಎಲ್ಲಾರ್ಗು ತುಂಬಾ thanks.